ಎಲ್ರಿಗೂ ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿ ಮಿತ್ರರೇ. ಈ ವಿಡಿಯೋದಲ್ಲಿ ಹತ್ತನೇ ತರಗತಿ ಪ್ರಥಮ ಸಿರಿಗನ್ನಡದಲ್ಲಿ ಬರುವ ಲಂಡನ್ ನಗರ, ಇದನ್ನು ಬರೆದವರು ವಿ ಕೃ ಗೋಕಾಕ್. ಮೊದಲಿಗೆ ಕೃತಿಕಾರರ ಪರಿಚಯ ಮಾಡ್ಕೊಳ್ಳೋಣ ಡಿಯರ್ ಸ್ಟೂಡೆಂಟ್ಸ್. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಕೃತಿಕಾರರ ಪರಿಚಯ. ವಿನಾಯಕ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ ಕ್ರಿಸ್ತಶಕ ಸಾವಿರದ ಒಂಬೈನೂರ ಒಂಬತ್ತರ ಇವರು ಹಾವೇರಿ ಜಿಲ್ಲೆಯ ಸವಣೂರಿನವರು. ಪುಣೆಯ ಫರ್ಗ್ಯೂಸನ್ ಕಾಲೇಜ್, ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ, ಬೆಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಕನ್ನಡ ಸಾಹಿತ್ಯದ ಪ್ರಮುಖ ಸಾಹಿತಿಗಳಲ್ಲಿ ಒಬ್ಬರಾದ ವಿ ಕೃ ಗೋಕಾಕ್ ಅವರು ಸಮುದ್ರ ಗೀತೆಗಳು, ಪಯಣ, ಉಗಮ, ಇಜ್ಜೋಡು, ಸಮರಸವೇ ಜೀವನ, ಭಾರತ ಸಿಂಧು ರಶ್ಮಿ ಮೊದಲಾದ ಕೃತಿಗಳ ಕರ್ತೃ. ಇವರ ದ್ಯಾವ ಪೃಥ್ವಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇವರಿಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಬೆಂಗಳೂರು ವಿಶ್ವವಿದ್ಯಾನಿಲಯದ ಗೌರವ ಡಿಲಿಟ್ ಪದವಿ ಲಭಿಸಿವೆ. ಸಮಗ್ರ ಸಾಹಿತ್ಯಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ ಶ್ರೀಯುತರು. ಭಾರತ ಸರ್ಕಾರ ಪದ್ಮಶ್ರೀ ಪುರಸ್ಕಾರ ನೀಡಿ ಗೌರವಿಸಿದೆ. ಇಲ್ಲಿಗೆ ಕೃತಿಕಾರರ ಪರಿಚಯ ಮಾಡಿಕೊಂಡು ಈಗ ಆಶಯ ಭಾವ ತಿಳ್ಕೊಳ್ಳೋಣ. ಶ್ರೀಯುತರು ಅಂದ್ರೆ ವಿ ಕೃ ಗೋಕಾಕ್ರವರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಲಂಡನ್ ಪ್ರವಾಸ ಕೈಗೊಂಡಿದ್ದಾಗ ಅಲ್ಲಿನ ಅನುಭವಗಳನ್ನು ತಮ್ಮ ಸಮುದ್ರದಾಚೆಯಿಂದ ಎಂಬ ಗ್ರಂಥದಲ್ಲಿ ನಿರೂಪಿಸಿದ್ದಾರೆ. ಲಂಡನ್ ನಗರದ ಸೌಂದರ್ಯ ಮತ್ತು ಅಲ್ಲಿಯ ಜೀವನಕ್ಕೂ ಪ್ರಾರ್ಥನಾ ಮಂದಿರ, ಮಹಾಪುರುಷರ ಸ್ಮಾರಕವಾದ ವೆಸ್ಟ್ ಮಿನಿಸ್ಟರ್ ಅಬೆಯ ವಿಷಯವನ್ನು ಈ ಲೇಖನದಲ್ಲಿ ಸುಂದರವಾಗಿ ಪರಿಚಯಿಸಿದ್ದಾರೆ. ಮಕ್ಕಳ, ಈ ಪಾಠವನ್ನು ಅಂದರೆ ಲಂಡನ್ ನಗರ ಪಾಠವನ್ನು ವಿ ಕೃ ಗೋಕಾಕ್ ವಿರಚಿತ ಸಮುದ್ರದಾಚೆಯಿಂದ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆರಿಸಿ ಸಂಗ್ರಹಿಸಲಾಗಿದೆ. ಪ್ರವೇಶಕ್ಕೆ ಬರೋಣ. ಲಂಡನ್ ನಗರ, ವಿ ಕೃ ಗೋಕಾಕ್. ಆಧುನಿಕ ಸಾಹಿತ್ಯ ಪ್ರಕಾರಗಳಲ್ಲಿ ಪ್ರವಾಸ ಕಥನವು ಒಂದು. ದೇಶ ನೋಡು ಕೋಶ ಓದು ಎಂಬ ಮಾತಿದೆ. ಅಂದರೆ ಗಾದೆಯನ್ನು ಸಹ ಹೇಳ್ತಾರೆ ಬಲ್ಲವರು ಹಿರಿಯರು. ದೇಶ ನೋಡೋ ಇಲ್ಲ ಕೋಶ ಓದ್ರಿ ಅಂತ ಹೇಳ್ತಾರೆ ನೋಡಿ. ಆ ಮಾತಿನಂತೆ ಪ್ರವಾಸದ ಸಮಯದಲ್ಲಿ ಕೇಳಿದ, ನೋಡಿದ, ಅನುಭವಿಸಿದ ಅಂಶಗಳನ್ನು ಸುಂದರವಾಗಿ ದಾಖಲಿಸುವುದೊಂದೇ ಕಲೆ. ಸಾಂಸ್ಕೃತಿಕವಾಗಿ ಶ್ರೀಮಂತನಾಗಿರುವ ವ್ಯಕ್ತಿ ಎಲ್ಲಿದ್ದರೂ ಸಾಂಸ್ಕೃತಿಕ ರಾಯಭಾರಿಯಂತೆ ನಡೆದುಕೊಳ್ತಾನೆ. ಪ್ರವಾಸವು ಅನುಭವವನ್ನು ಹೆಚ್ಚಿಸುತ್ತದೆ, ವೈವಿಧ್ಯಮಯ ಜೀವನ ದರ್ಶನವನ್ನು ಮಾಡಿಸ್ತದೆ. ವಿದೇಶಗಳಲ್ಲಿ ಸಾಹಿತಿಗಳನ್ನು, ವಿವಿಧ ಕ್ಷೇತ್ರದ ಸಾಧಕರನ್ನು ಹೇಗೆ ಸ್ಮಾರಕವಾಗಿ ಸ್ಮರಣೀಯವಾಗಿ ಉಳಿಸಿಕೊಂಡಿದ್ದಾರೆ ಎಂಬುದನ್ನು ಅರಿಯುವ ಪ್ರವಾಸ ಕಥನ ಈ ಪಠ್ಯಭಾಗ. ಮಕ್ಕಳ, ಪಾಠಕ್ಕೆ ಬರೋಣ ಈ ವಿಷಯಕ್ಕೆ. ಲಂಡನ್ ಪಟ್ಟಣವೆಂದರೆ ಒಂದು ಸ್ವತಂತ್ರ ಜಗತ್ತು. ನೋಡಿ, ಲಂಡನ್ ಪಟ್ಟಣ ಅಂದರೆ ಒಂದು ಸ್ವತಂತ್ರ ಜಗತ್ತು. United Kingdom ಅಂತ ಕರಿತೀವಲ್ಲ, ಬ್ರಿಟಿಷ್ ದ್ವೀಪಗಳು, ಅವು ಹಲವಾರು ದ್ವೀಪಗಳ ಸಮೂಹದಿಂದ United Kingdom ಆಗಿದೆ. ಇಂಗ್ಲೆಂಡು ಅದರ ಒಂದು ಭಾಗ ಅಷ್ಟೇ. ಇದರೆಲ್ಲರೂ ರಾಜಧಾನಿ London Nagar. New South Wales, Scotland, Iceland, British ದ್ವೀಪಗಳನ್ನೆಲ್ಲ ಒಟ್ಟಾರೆಯಾಗಿ United Kingdom ಅಂತ ಕರೆಯಲಾಗ್ತದೆ. ಅದರ ರಾಜಧಾನಿ ಲಂಡನ್. ಇಲ್ಲಿಯ ರಸ್ತೆಗಳಲ್ಲಿ ವ್ಯಾಪಾರವು ತುಂಬಿ ಟ್ರಾಮ್ ಬಸ್ಸುಗಳಿಗೆ ಸಕಾಲಕ್ಕೆ ಹೋಗುವುದಕ್ಕೆ ಆಗುವುದಿಲ್ಲ. ಬಹಳ ಹೊತ್ತು ನೋಡಿ, ಟ್ರಾಮ್ ಬಸ್ಗಳು ಇಲ್ಲಿ ಜಾಸ್ತಿ ಇದ್ದಾವೆ, ಹೋಗೋಕ್ಕಾಗಲ್ಲ ಅಂದರೆ ಅಷ್ಟು ಜನಸಂದಣಿ ಇರ್ತದೆ. ಸಕಾಲಕ್ಕೆ ನಮ್ಮ ಟೈಮಿಗೆ ಕರೆಕ್ಟಾಗಿ ಹೋಗೋಕ್ಕಾಗೋದಿಲ್ಲ. ಬಹಳ ಹೊತ್ತು ನಡು ನಡುವೆ ನಿಲ್ಲಬೇಕಾಗುತ್ತದೆ. ನಡು ನಡುವೆ ಇದು ದ್ವಿರುಕ್ತಿ ಪದ. ಬಹಳ ಹೊತ್ತು ಅಂದರೆ ಬಹಳ ಸಮಯ ನಡು ನಡುವೆ ನಿಲ್ಬೇಕಾಗ್ತದೆ. ಈ ಬೆಂಗಳೂರಲ್ಲಿ ಹೆಂಗೆ ಟ್ರಾಫಿಕ್ ಜಾಮ್ ಆಗ್ತಾಯಿದೆ ನೋಡಿ ಈ ನಡುವೆ, ಹಾಗೆ ಲಂಡನ್ನೆಲ್ಲ ಆಗಲೇ ಆಗಿತ್ತು. ಇದನ್ನು ತಪ್ಪಿಸುವುದಕ್ಕಾಗಿ ಭೂಗರ್ಭದಲ್ಲಿ ಗಾಡಿಯನ್ನು ಒಯ್ದಿದ್ದಾರೆ. ಟ್ರಾಫಿಕ್ ಜಾಮನ್ನು ಕಂಟ್ರೋಲ್ ಮಾಡೋಕ್ಕೆ, ನಿಯಂತ್ರಿಸೋದಕ್ಕಾಗಿ ಭೂಮಿಯ ಒಳಭಾಗದಲ್ಲೂ ಸಹ ಗಾಡಿಯನ್ನು ಒಯ್ದಿದ್ದಾರೆ. ಅಂದರೆ ಮೆಟ್ರೋ ಟೈಪ್ ಗಾಡಿಗಳನ್ನು ಇಲ್ಲಿ ಓಡಿಸ್ತಾರೆ. ಹಳಿ ಅಂದರೆ ರೈಲ್ವೆ ಟ್ರ್ಯಾಕ್ ಅಂತೀವಲ್ಲ ಅದು, ಎಲೆಕ್ಟ್ರಿಕ್ ಗಾಡಿ, ಎಲೆಕ್ಟ್ರಿಕ್ ಬ ಗಾಡಿಗಳು. ನಿಲ್ಮನೆ, ನಿಲ್ಮನೆ ಅಂದರೆ ಚಲಿಸದಿರುವ ಮನೆ ಅಂತ. ಒಳಗೆ ಒಮ್ಮೊಮ್ಮೆ ನೆಲದ ಕೆಳಗೆ ಐವತ್ತು ಫೂಟ್ ಹೋಗಿರ್ತೇವೆ ನೋಡಿ, ಐವತ್ತು ಅಡಿ ಒಳಗೂ ಸಹ ಒಳಗೆ ಹೋಗಿರ್ತೀವಿ. ಆ ರೀತಿ ಸುರಂಗದ ಒಳಗೆ ಗಾಡಿಗಳನ್ನು ಓಡಿಸ್ತಾರೆ ಲಂಡನ್ನಲ್ಲಿ. ಯಾಕಪ್ಪ ಅಂದರೆ ಟ್ರಾಫಿಕ್ ಸಮಸ್ಯೆ, ಟ್ರಾಫಿಕ್ ಕಿರಿಕಿರಿಯನ್ನು ತಪ್ಪಿಸುವುದಕ್ಕಾಗಿ ಈ ರೀತಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಜೋರಾಗಿ ಗಾಳಿ ಬೀಸುವಷ್ಟು ಹವೆಯಾಡುವಂತೆ ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ ನೋಡಿ. ಜೋರಾಗಿ ಗಾಳಿ ಬೀಸಂಗೆ ಹವೆಯನ್ನು ಅಂದರೆ ದೊಡ್ಡ ದೊಡ್ಡ ಫ್ಯಾನ್ಗಳು, ಮತ್ತೊಂದು ಎ ಸಿ, ಹವಾನಿಯಂತ್ರಿತ ಇಂಥವನ್ನೆಲ್ಲ ಮಾಡಿದ್ದಾರೆ. ನಿಮಿಷಕ್ಕೊಂದರಂತೆ ಕತ್ತಲು ಗವಿಯೊಳಗಿನಿಂದ ಆಯ್ದು ಗಾಡಿಗಳು ದಡ ದಡ ಹೋಗುತ್ತಿರುತ್ತವೆ. ನಿಮಿಷಕ್ಕೆ ಒಂದು ಮಿನಿಟ್ ಮಿನಿಟ್ಗೆ ಕತ್ತಲು, ಗವಿ ಅಂದರೆ ಗುಹೆ, ಗುಹೆಯೊಳಗಿನಿಂದ ಭೂಮಿ ಒಳಗಿನಿಂದ ಆಯ್ದ ಗಾಡಿಗಳು ದಡ ದಡ ಶಬ್ದ ಮಾಡ್ಕೊಂಡು ಹೋಗ್ತವೆ. ವಿಚಿತ್ರ ಸೃಷ್ಟಿ ನೋಡಿ, ಮನುಷ್ಯ ಏನೇನು ಮಾಡ್ತಾನೆ ಅನ್ನೋದು ಅವನ ಬುದ್ಧಿಶಕ್ತಿ ನೋಡಿ, ಇದೇ ವಿಚಿತ್ರ ಸೃಷ್ಟಿ. ಇಷ್ಟು ಕೆಳಗೆ ಹಗಲೆಲ್ಲ ಹತ್ತಿ ಇಳಿಯುವುದು ಹೇಗೆ?
ಅದಕ್ಕಾಗಿ ಎಸ್ಕಲೇಟರ್ಸ್, ಎಸ್ಕಲೇಟರ್ ನೋಡಿದ್ದೀರಲ್ಲ ನೀವು, ರೈಲ್ವೆ ಸ್ಟೇಷನ್ಗೆ ಹೋದಾಗ, ದೊಡ್ಡ ದೊಡ್ಡ ಮೆಟ್ರೋಗೆ ಹೋದಾಗ ಅಲ್ಲೆಲ್ಲ ಇರ್ತವೆ ನೋಡಿ ಎಸ್ಕಲೇಟ್ರು. ಮಾಲ್ಗಳಲ್ಲಿ ಹೋದಾಗ ಎಸ್ಕಲೇಟರ್ ಹಾಕಿರ್ತಾರೆ ಎಂಬ ಮೆಟ್ಟಿಲುಗಳನ್ನು ಮಾಡಿದ್ದಾರೆ. ಇವು ಒಂದೇ ಸಮನೆ ತಿರುಗ್ತಾ ಇರ್ತವೆ. ಒಂದು ಮೆಟ್ಟಿಲಿನ ಮೇಲೆ ಹೋಗಿ ನಿಂತರೆ ತೀರಿತು. ಅನಾಯಾಸಕವಾಗಿ, ಅನಾಯಾಸ ಅಂದರೆ ಆಯಾಸವಿಲ್ಲದೆ ಮೇಲೆ ಇಲ್ಲವೇ ಕೆಳಗೆ ಒಯ್ದು ಬಿಡ್ತವೆ ಈ ಎಸ್ಕಲೇಟರ್ಗಳು. ಪೇಟೆಯಲ್ಲಿ ತಿರುಗಾಡ್ತಾರೆ ಇಲ್ಲಿ ಲೇಖಕರು ವಿ ಕೃ ಗೋಕಾಕ್ ಅವರು. Woolworth ಎಂಬ ಸ್ಟೇಷನರಿ ಅಂಗಡಿಯ ನೋಡುವ ಹಾಗಿದೆ. Woolworth ಅನ್ನೋ ಒಂದು ಸ್ಟೇಷನರಿ ಅಂಗಡಿಯನ್ನು ನೋಡುವ ಹಾಗಿದೆ ಅಂತ ಹೇಳ್ತಿದ್ದಾರೆ. ಎಲ್ಲ ಥರದ ಸಾಮಾನುಗಳು ಇಲ್ಲಿ ಒಂದು ಪೆನ್ನಿಂದ ಆರು ಪೆನ್ನಿಯವರೆಗೂ ಮಾರುತ್ತಾರೆ. ನೋಡಿ, ಇಂಗ್ಲೆಂಡಿನಲ್ಲಿ ಆಗಿನ ಕಾಲದಲ್ಲಿ ಪೆನ್ನಿ ಇತ್ತು. ಇಂಗ್ಲೆಂಡಿನ ನಾಣ್ಯ, ಕಾಯಿನ, ರೂಪಾಯಿ ಅಂತೀವಲ್ಲ ಇಲ್ಲಿ. ಆಗಿನ ಕಾಲದಲ್ಲಿ ಸಾವಿರದ ನೋಡಿ ಒಂಬೈನೂರ ದಶಕರಲ್ಲಿ ಎಷ್ಟಪ್ಪ ಇತ್ತು ಅಂದರೆ ಒಂದು ಪೈಸೆ, ಎರಡು ಪೈಸಾ, ಮೂರು ಪೈಸಾ, ಐದು ಪೈಸಾ, ಹತ್ತು ಪೈಸಾ, ಇಪ್ಪತ್ತು ಪೈಸಾ, ನಾಲ್ಕು ಆಣಿ, ಎಂಟು ಆಣಿ, ಹೀಗೆ ಹಾಗೆ ಒಂದು ರೂಪಾಯಿಯನ್ನು ಹಾಗೆ ಇಂಗ್ಲೆಂಡ್ನಲ್ಲೂ ಪೆನ್ನಿ ಇತ್ತು. ಈಗ ಪೌಂಡ್ ಆಗಿದೆಯಲ್ಲ ಹಾಗೆ ಒಂದು ಪೆನ್ನಿಂದ ಆರು ಪೆನ್ನಿವರೆಗೂ ಮಾರ್ತಾರಂತೆ. ಈ ಅಂಗಡಿಯ ವಿಧ ವಿಧದ ವಿಧ ವಿಧನ ದ್ವಿರುಕ್ತಿ ಪದ ವ್ಯಾಕರಣ ಅಂಶದಲ್ಲಿ ವಿಭಾಗಗಳನ್ನು ನಿರ್ಮಿಸಿದ ಬುದ್ಧಿಯ ಚಮತ್ಕಾರವು ನೋಡತಕ್ಕಂಥದ್ದು. ಪ್ರಾಚೀನ ಮಹಾಕಾವ್ಯದಂತೆ ಇದೊಂದು ಮಹಾಕೋಶವಾಗಿದೆ. ಬೂಟು, ಕಾಲು ಚೀಲ, ಚಣ್ಣ ಅಂದರೆ ಚಡ್ಡಿ ಅಂತೀವಲ್ಲ ಅದು ನಿಕ್ಕರು, ಸಾಬೂನು, ಔಷಧ, ಪುಸ್ತಕ, ಅಡುಗೆಯ ಪಾತ್ರೆ, ಇಲೆಕ್ಟ್ರಿಕ್ ದೀಪದ ಸಾಮಾನು, ಫೋಟೋ, ಅಡವಿಯ ಹೂವು, ಯುದ್ಧ ಸಾಮಗ್ರಿ ಎಲ್ಲವೂ ಇಲ್ಲಿ ದೊರೆಯುತ್ತವೆ. ನಡೆಯಲ್ಲಿ woolworth ಅನ್ನೋ ಸ್ಟೇಷನರಿ ಅಂಗಡಿ. ಈಗೆಲ್ಲ ಬೇಕಾದಷ್ಟು ಮಾಲ್ ಸಂಸ್ಕೃತಿ ಬಂದ್ಬಿಟ್ಟಿದೆ ಬಿಡಿ. ಎಷ್ಟು ಮಾಲ್ಗಳಿದಾವೆ ನೋಡಿ ಬೆಂಗಳೂರು, ಪ್ರಪಂಚದಾದ್ಯಂತ ಮಾಲ್ಗಳದೇ ಅಬ್ಬರ ಈಗ. ಸ್ಟ್ರಾಂಡ್ದಲ್ಲಿಯ ಸ್ಯಾವೈ ಸಿಂಪಿಗಳು ಇಲ್ಲಿ ಪ್ರಸಿದ್ಧಿಯನ್ನು ಹೊಂದಿದ್ದಾರೆ. ಇಲ್ಲಿ ಸ್ಟ್ರಾಂಡ್ ಅನ್ನೋದ್ರಲ್ಲಿ ಒಂದು ಪ್ರದೇಶ, ಅಲ್ಲಿ ಸ್ಯಾವೈ ಸಿಂಪಿ, ಸ್ಯಾವೈ ಸಿಂಪಿ, ಸಿಂಪಿಗಳು ಅಂದರೆ ಟೈಲರ್, ಬಟ್ಟೆ ಹೊಲಿಯುವವರು, ದರ್ಜಿಗಳು ಅಂತ. ಸಿಂಪಿ ಅಂದರೆ ದರ್ಜಿಯವನು. ಪ್ರಸಿದ್ಧಿ, ಬಹಳ ಪಾಪ್ಯುಲಾರಿಟಿ, ಜನಪ್ರಿಯತೆಯನ್ನು ಹೊಂದಿದ್ದಾರಂತ ಇಲ್ಲಿ. ಇಲ್ಲಿಯ ಒಂದು ಸಾದಾ ಸೂಟು ಹೊಲೆಯಬೇಕಾದರೂ, ಒಂದು ಆರ್ಡಿನರಿ ಆಗಿರುವಂಥ ಒಂದು ಸೂಟನ್ನು ಹೊಲೆಯಬೇಕಾದ್ರೂ ಸುಮಾರು ನೂರು ರೂಪಾಯಿ ಬೇಕು. ಆದರೆ ಫಿಫ್ಟಿ ಸಿಲ್ಲಿಂಗ್ ಟೈಲರ್ಸ್, ಐವತ್ತು ಸೀಲಿಂಗಿ ಸೀಲಿಂಗಿನ ಸಿಂಪಿಗಳು ಎಂಬ ಒಂದು ಸಂಸ್ಥೆಯ ಶಾಖೆಗಳು ಎಲ್ಲ ಕಡೆಗೆ ಇವೆ. ನೋಡಿ, ಅಲ್ಲಿ ಒಂದು ಬ್ರಾಂಚಸ್ ಇವೆಲ್ಲ ಇದಾವಂತೆ. ಇಲ್ಲಿ ಗಂಡಿಗಿಂತ ಹೆಣ್ಣು ಹೆಚ್ಚಿದ್ದಾಗೆ ಕಾಣ್ತದೆ ಅಂತ ಲೇಖಕರು ಹೇಳ್ತಾರೆ. ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ. ಎಲ್ಲ ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಸ್ತ್ರೀಯರೇ ಕೆಲಸ ಮಾಡ್ತಾರಂತೆ. ಉಪಹಾರ ಗೃಹಗಳಲ್ಲಿ ಇಲ್ಲಿ ಮಾಣಿಗಳಿಲ್ಲ. ಮಾಣಿ ಅಂದ್ರೆ ಏನು? ಹೋಟೆಲ್ನಲ್ಲಿ ತಿಂಡಿ ಹೀಗೆ ಹೋಗಿ ನಾವು ಕೂತ್ಕೊ ಕುಳ್ಕೋತೀವಲ್ಲ ಹೋಟೆಲ್ ಹತ್ರ ಹೋದಾಗ, ಅಲ್ಲಿ ಕುಳ್ತ್ಕೊಂಡಾಗ ಏನು ಬೇಕು, ಏನು ಸಾರು, ಏನ್ ಮೇಮು ಅಂತ ಬರ್ತಾರೆ ನೋಡಿ. ಏನು ತಿಂಡಿ ಇದೆ ಅಂತ ನಾವು ಕೇಳಿದ್ರೆ ಎಲ್ಲ ಹೇಳ್ತಾನಲ್ಲ ಅವನು. ತಿಂಡಿ ಪದಾರ್ಥಗಳನ್ನು ಸರಬರಾಜು ಮಾಡುವಂಥ ಒಬ್ಬ ವ್ಯಕ್ತಿ ಹೋಟೆಲ್ನಲ್ಲಿ ಇರ್ತಾನೆ, ಅವನ್ನ ಮಾಣಿ ಅಂತ ಕರೀತಾರೆ. ಇಲ್ಲಿ ಮಾಣಿಗಳಿಲ್ಲ. ಬೆಂಗಳೂರಿನ ಮಾತಿನಲ್ಲಿ ಹೇಳೋದಾದ್ರೆ ಅಮ್ಮಣ್ಣಿಗಳಿರುತ್ತಾರೆ. ಅಮ್ಮಣ್ಣಿಗಳಲ್ಲೆಲ್ಲ ನೋಡ್ತಿರಲ್ಲ ಹೋಟೆಲ್ಗಳಲ್ಲಿ. ಯಾವುದಾದರೊಂದು ದೊಡ್ಡ ಅಂಗಡಿಗೆ ಹೋದರೆ ಅಲ್ಲಿಯ ಟೈಪಿಸ್ಟ್, ಕಾರಕುನ ಅಂದ್ರೆ ಗುಮಾಸ್ತ, ಕ್ಲರ್ಕ್ ಅಂತಿರಲ್ಲ ಅವರು, ಒಬ್ಬ ಹೆಣ್ಣು ಮಗಳು. ಸಿನಿಮಾ ಗೃಹದಲ್ಲಿ ನಿಮ್ಮ ಜಾಗವನ್ನು ಹುಡುಕಿ ಕೊಡುವವರು ಹೆಣ್ಣು. ಲಂಡನ್ನಲ್ಲಿ ಸಿನಿಮಾಕ್ಕೆ ನೀವು ಹೋದಾಗ, ಫಿಲಮ್ಗೆ ಹೋದಾಗ ಅಲ್ಲಿ ನಿಮಗೆ ಪ್ಲೇಸ್ಗಳನ್ನು, ಸೀಟ್ಗಳನ್ನು ಹುಡುಕೊಡೋರು ಸಹ ಹೆಣ್ಮಕ್ಳ ಇರ್ತಾರಂತೆ. ನಮ್ಮ ಕಾಲೇಜಿನಲ್ಲಿ ಸಹ ವಿದ್ಯಾರ್ಥಿನಿಯರ ಅನುಕೂಲಕ್ಕಾಗಿ ಶಿಪಾಯಿಣಿಯರನ್ನು ಇಟ್ಟಿದ್ದಾರೆ. ಹೆಣ್ಣು ಮಕ್ಕಳನ್ನು ಅತ್ಯಾದರದಿಂದ ಅತ್ಯಾದರದಿಂದ ಅತಿಯಾದ ಗೌರವದಿಂದ ನಡೆಸಿಕೊಳ್ಳುವ ಸಂಸ್ಕೃತಿಯ ಶಿಖರವನ್ನು ಇಂಗ್ಲೆಂಡ್ನಲ್ಲಿ ಕಾಣಬೇಕೆಂದು ಆಂಗ್ಲರ ಮತ. ಇದೀಗ ಹೆಣ್ಣನ್ನು ಸತ್ಕರಿಸುವ ರೀತಿ ಇದೊಂದು ಹೆಣ್ಣು ಮಕ್ಕಳಿಗೆ ಅತ್ಯಂತ ಗೌರವ, ರೆಸ್ಪೆಕ್ಟನ್ನು ಇಂಗ್ಲೆಂಡಿನ ಆಂಗ್ಲರು ಕೊಡ್ತಿದ್ರು ಅನ್ನೋದಕ್ಕೆ ಇದು ನಿದರ್ಶನವನ್ನು ವಿ ಕೃ ಗೋಕಾಕ್ ಈ ಪ್ರವಾಸ ಕಥನದಲ್ಲಿ ನಮಗೆ ಕಟ್ಕೊಟ್ಟಿದ್ದಾರೆ. ಮುಂದುವರೆದು ಇಲ್ಲಿ ಇಂಡಿಯಾ ಆಫೀಸ್ ನೋಡುವಾಗಿದೆ. ಅಲ್ಲಿ ಇಂಡಿಯಾ ಆಫೀಸ್ ಇತ್ತು. ವಾಚನಾಲಯ ಅಂದರೆ ಗ್ರಂಥಾಲಯ, ಲೈಬ್ರರಿ. ಅನೇಕ ಮಹತ್ವದ ಪುಸ್ತಕಗಳಿವೆ, ಇಂಪಾರ್ಟೆನ್ಸ್ ಬುಕ್ಸು ಸಹ ಇದ್ದಾವೆ. ಕರ್ನಾಟಕದ ವಿಷಯಕ್ಕೆ ಬಂದಾಗ ಕರ್ನಾಟಕದ ವಿಷಯವಾಗಿ ಎಷ್ಟೋ ಹೊಸ ಮಾತುಗಳು ಇಲ್ಲಿ ಗೊತ್ತಾಗಬಹುದೆಂದು ಕಾಣುತ್ತದೆ. ಇಲ್ಲಿ ವಸ್ತು ಸಂಗ್ರಹಾಲಯ ಅಂದರೆ ಮ್ಯೂಸಿಯಂ, ಹಿಂದೂಸ್ತಾನದ ಲಲಿತ ಕಲೆಯ ಹಾಗೂ ಇನ್ನುಳಿದ ಮಾರ್ಗಗಳ ಮಾದರಿಗಳು ನೋಡಲು ದೊರೆಯುತ್ತವೆ. ಲಲಿತ ಕಲೆಗಳು ನೋಡಿ, ಜನಪದ ಕಲೆ, ಲಲಿತ ಕಲೆಗಳು, ಚಿತ್ರ ಬಿಡಿಸೋದು ಇವೆಲ್ಲ ನೀವು ನೋಡ್ತೀರ. ವಿನೋದದ ಕಲೆಗಳನ್ನೆಲ್ಲ, ಸಂತೋಷದ ಕಲೆಗಳು, ಹಾಸ್ಯದ ಕಲೆಗಳು, ಇವು ಚಿತ್ರಗಳು, ಪೇಂಟಿಂಗ್ ಸಹ ಇದಾವೆ ಇಲ್ಲಿ. ಎಲ್ಲ ಮುಖ್ಯವಾದ ಇಂಗ್ಲೀಷ್ ವರ್ತಮಾನ ಪತ್ರಿಕೆಗಳು ಬರುತ್ತವೆ, ಇಂಗ್ಲೀಷ್ ನ್ಯೂಸ್ ಪೇಪರ್ಗಳು ಸಹ ಇಲ್ಲಿ ಬರ್ತವೆ. ಹಿಂದೂಸ್ತಾನದಲ್ಲಿ ಪ್ರಕಟ ಆಗ್ತವಲ್ಲ, ಪಬ್ಲಿಷ್ ಆಗ್ತಾವಲ್ಲ ಭಾರತದಲ್ಲಿ, ಅಂಥ ನ್ಯೂಸ್ ಪೇಪರು ಸಹ ಅಲ್ಲಿ ಸಿಗ್ತವೆ. ಈ ಕಚೇರಿ ಇದ್ದ ಅಂದರೆ ಇಂಡಿಯಾ ಆಫೀಸ್ ಕಚೇರಿ ಇದ್ದ ಚೇರಿಂಗ್ ಕ್ರಾಸ್ ಚೇರಿಂಗ್ ಕ್ರಾಸ್ ಎಂಬ ಓಣಿಯಲ್ಲಿ ಆಂಗ್ಲರ ಸಾಮ್ರಾಜ್ಯ ವೈಭವ ಕಂಡು ಬರುತ್ತಂತೆ. ಅವರು ಎಂಥ ಚಿಕ್ಕದಾದ್ರೂ ಸಹ ಇಂಗ್ಲೆಂಡ್ರು, ಬ್ರಿಟಿಷರು ಪ್ರಪಂಚದಾದ್ಯಂತ ವಸಾಹತುಗಳನ್ನು ಸ್ಥಾಪಿಸಿ ಸಾಮ್ರಾಜ್ಯ ಸ್ಥಾಪಿಸ್ಕೊಂಡ್ರು. ಆ ವೈಭವ ಕಂಡು ಬರೋದು ಈ ಚೇರಿಂಗ್ ಕ್ರಾಸನ್ನ ಪ್ರದೇಶದಲ್ಲಿ. ಇಂಡಿಯಾ ಆಫೀಸಿನ ಹತ್ತಿರ ಆಫ್ರಿಕನ್ ಕಚೇರಿ ಇದೆಯಂತೆ.
ಇನ್ನೊಂದು ವಸಾಹತಿನ ಕಚೇರಿ, ಕಲೆ ಕಲೋನಿಯಲ್ ಆಫೀಸ್ ಅಂತಾರಲ್ಲ ಅದು. ನೂರೆಂಟು ಬ್ಯಾಂಕ್ಗಳು, ದೊಡ್ಡ ಕಂಪನಿಗಳ ಕಚೇರಿಗಳು ಎಲ್ಲವೂ ದಂಗು ಬಡಿಸುವಂತೆ ನೆರೆದಿದೆ. ಒಂದೊಂದು ದೇಶದ ಮೇಲಿನ ಪ್ರಭುತ್ವ ಇಲ್ಲಿಯ ಒಂದೊಂದು ಕಚೇರಿಯಿಂದ ನಡೆಯುತ್ತಿದೆ. ಈ ದೊಡ್ಡ ಬೀದಿಯ ಸಾಮ್ರಾಜ್ಯದ ಬೀದಿ ಇದಾಗಿರ್ತದೆ. ನೋಡಿ ಅಲ್ಲಿ ಚೇರಿಂಗ್ ಕ್ರಾಸ್, ಇಂಡಿಯಾ ಆಫೀಸಿನ ಬಳಿ ಇವೆಲ್ಲ ಇದಾವೆ ನೋಡಿ. ಮುಂದುವರೆದು ನಗರದ ಪ್ರತಿಯೊಂದು ಕೂಟಕ್ಕೂ ಒಂದು ಹೆಸರೇನಾದರೂ ಇದ್ದೇ ಇರ್ತದೆ. ಇಲ್ಲಿ trufalgar square ಎಂಬಲ್ಲಿ ನೆಲ್ಸನ್ನ ಮೂರ್ತಿ ಇದೆ. trufalgar square ಇದೆ, ಅಲ್ಲಿ ಅಡ್ಮಿರಲ್ ನೆಲ್ಸನ್. ಆ ನೆಲ್ಸನ್ ನಾನು ಇಂಗ್ಲೆಂಡಿನ ಪ್ರಸಿದ್ಧವಾದ ಒಂದು ಹಡಗುಗಳು ಬರ್ತಾವಲ್ಲ, ನೌಕೆಗಳು, ಆ ನೌಕೆಗಳ ಅಡ್ಮಿರಲ್ ಆಗಿದ್ದ. ಇಂಗ್ಲೆಂಡ್ ನೋಡಿ ಅವತ್ತಿನ ಸಮಯದಲ್ಲಿ ಪ್ರಪಂಚವನ್ನೇ ನೌಕಾ ಯುದ್ಧದಲ್ಲಿ, ನೌಕಾಯಾನದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿತ್ತು. ಅದಕ್ಕೆ ಎಲ್ಲ ತಲೂ ಸಹ ತಕ್ಕಡಿ ಇಟ್ಕೊಂಡೋಗಿ ವ್ಯಾಪಾರ ಮಾಡಕ್ ಹೋಗಿ ಎಲ್ಲ ದೇಶಗಳಿಗೂ ಹೋಗಿ ಆ ದೇಶಗಳನ್ನೇ ಆಕ್ರಮಿಸ್ಕೊಂಡು ಆಳಿದ್ರು. ನಮ್ಮನ್ನು ಸಹ ಇಂಡಿಯಾನು ಸಹ ಸುಮಾರು ಇನ್ನೂರೈವತ್ತು ವರ್ಷ ಆಳಿದ್ರು ನೋಡಿ. ಈ ನೆಲ್ಸನ್ನನ್ನು ಫ್ರಾನ್ಸ್ನಲ್ಲಿ ನೆಪೋಲಿಯನ್ ಬೋನಾಪಾರ್ಟೆ ಇದ್ನಲ್ಲ, ಅವನಿಗೂ ನೆಪೋಲಿಯನ್ ಬೋನಾಪಾರ್ಟೆ ಮತ್ತು ಅಡ್ಮಿರಲ್ ನೆಲ್ಸನ್ಗೂ ಯುದ್ಧ ಆಗುತ್ತೆ. ಯುದ್ಧದಲ್ಲಿ ನೆಲ್ಸನ್ ಸತ್ತೋಗ್ತಾನೆ, ಮಡಿತಾನೆ. ಇವನ ಒಂದು ಮೂರ್ತಿನ ಅಲ್ಲಿ ಕೆತ್ತಿದ್ದಾರೆ ಆಂಗ್ಲರು. ಈ ಶಿಲಾಮೂರ್ತಿಯ ಕೆಳಬದಿಗೆ ಅವನ ಜೀವನದಲ್ಲಿಯೇ ಮಹತ್ವದ ಸನ್ನಿವೇಶಗಳನ್ನು ಕಲ್ಲಿನಲ್ಲಿ ಅರಳಿಸಿದ್ದಾರೆ. ಇಲ್ಲಿಂದ ತುಸು ದೂರಕ್ಕೆ, ತುಸು ಅಂದ್ರೆ ಸ್ವಲ್ಪ ದೂರಕ್ಕೆ ವೆಲ್ಲಿಂಗ್ಟನ್ನ ಶಿಲಾ ಪ್ರತಿಮೆ. ಬೀದಿ ಬೀದಿಗೂ ಮೂಲೆ ಮೂಲೆಗೂ ಇತಿಹಾಸ ಪ್ರಸಿದ್ಧ ಪುರುಷರು ತಮ್ಮ ದೇಶಕ್ಕಾಗಿ ಜೀವನವನ್ನು ಲೆಕ್ಕಿಸದೆ ದುಡಿದವರು ನಿಂತು ಕೈ ಎತ್ತಿ ನಿಂತು ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ ಎಂದು ಹೇಳುತ್ತಿರುವಂತೆ ತೋರುತ್ತದೆ. ಹೆಜ್ಜೆ ಹೆಜ್ಜೆಗೂ ಇತಿಹಾಸದ ಅಡಿಗಲ್ಲುಗಳು ದೊರೆಯುತ್ತವೆ ಇಲ್ಲಿ. ಇಲ್ಲಿ ಏನು ಏನು ಮಾಡಿದ್ರು ಇಂಗ್ಲೆಂಡ್ನಲ್ಲಿ ನೋಡಿ, ಪ್ರಪಂಚನೇ ಹೆಂಗೆ ಕಂಟ್ರೋಲ್ ತಗೊಂಡಿದ್ರು ಅವತ್ತಿನ ಕಾಲದಲ್ಲಿ, ಅದೆಲ್ಲ ಇದು ಹಿಸ್ಟ್ರಿಲಿ ನಾವು ಗೋಚರಿಸುತ್ತೆ, ನಮಗೆಲ್ಲ ತಿಳ್ಕೊತೀವಿ ಅಲ್ವಾ ನೋಡಿ. ಅದನ್ನು ಲೇಖಕರು ನಮಗೆ ಕಟ್ಕೊಟ್ಟಿದ್ದಾರೆ. ಬೀದಿಯಲ್ಲಿ ಲಕ್ಷಾನು ಲಕ್ಷ ಜನರು ತಿರುಗಾಡ್ತಾರ ನೋಡಿ. ಆಗಿನ ಕಾಲದಲ್ಲಿ ಲಕ್ಷಾನು ಲಕ್ಷ ಜನಗಳು ಸ್ಟ್ರೀಟಲ್ಲಿ ತಿರ್ಗಾರಂತ, ಬೀದಿಗಳಲ್ಲಿ ಅವಸರದಿಂದ ಓಡ್ತಾರಂತೆ. ಅರ್ಜೆಂಟ್ ಅರ್ಜೆಂಟಾಗಿ ಓಡ್ತಾ ಇರ್ತಾರೆ. Time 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 is money ನೋಡಿ, time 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 is money. ಒತ್ತು ಒತ್ತು ಒತ್ತೇ ಹಣ ಹಣವ. ಇದು ಅಕ್ಷರಶಃ ವಿಲಾಯಿತಿ ನಿಜವಾಗಿದೆ, ವಿಲಾಯಿತಿಯಲ್ಲಿ ನಿಜವಾಗಿದೆ. ವಿಲಾಯಿತಿ ಅಂದರೆ ವಿದೇಶ, ಹೊರ ದೇಶದಲ್ಲಿ ನಿಜ. ಅಲ್ಲಿ ಸಮಯ ಮತ್ತು ಹಣಕ್ಕೆ ಬಹಳ ಮಹತ್ವ. ಮಾನವೀಯತೆ ಇವಕ್ಕಿಲ್ಲ. ಕರುಣೆ, ದಯೆ, ಪರೋಪಕಾರ, ಸಹಕಾರ, ಸಹಬಾಳ್ವೆ ಬಾಳ್ವೆ ಅನ್ನೋದಕ್ಕೆ ವಿದೇಶಗಳಲ್ಲಿ ಅಷ್ಟು ಮೌಲ್ಯಗಳು ಇಲ್ಲ. ನಮ್ಮ ಭಾರತದಲ್ಲೇ ಇದಿರೋದು ನಾವೆಲ್ಲ ಗಮನಿಸಬೇಕಾದ ಮುಖ್ಯವಾದ ಅಂಶವಾಗಿದೆ.
ಇಲ್ಲಿಯ ಹೆಣ್ಣು ಮಕ್ಕಳ ಟೊಪ್ಪಿಗೆಯನ್ನು ಕುತೂಹಲದಿಂದ ನೋಡಿದೆ. ಟೊಪ್ಪಿಗೆ ಅಂದರೆ ಟೋಪಿ, ಹ್ಯಾಟ್. ಒಂದು ಟೊಪ್ಪಿಗೆ ಅಂತ ಇನ್ನೊಂದಿರುವುದಿಲ್ಲ, ಒಂದು ಟೋಪಿ ಅಂತ ಇನ್ನೊಂದು ಟೋಪಿ ಇರಲ್ಲ, ಬೇರೆ ಬೇರೆ ಇರುತ್ತೆ. ಸಿಕ್ಕಿದ ಸಿಕ್ಕಿಸಿದ ಸಿಕ್ಕಿಸಿದ ಪುಚ್ಛವಾದರೂ, ಪುಚ್ಛ ಅಂದ್ರೆ ಗರಿ, ಗರಿಯಾದ್ರೂ ಕನಿಷ್ಠ ಪಕ್ಷ ಬೇರೆ ಆಗಿರುತ್ತೆ ನೋಡಿ. ಅಂದರೆ ಟೊಪ್ಪಿಗಳು, ಟೋಪಿಗಳು ಬಣ್ಣ ಬಣ್ಣದಲ್ಲಿ ವಿವಿಧ ಆಕಾರದಲ್ಲಿ ಗರಿಗಳನ್ನು ಹಾಕಿರ್ಲಾಗ್ತದೆ. ಇಲ್ಲಿ ಟೋಪಿಗಳಿಗೆ ಕೋಟ್ಯಾವಧಿ ಟೊಪ್ಪಿಗೆಗಳನ್ನು ಬೇಕಾದರೆ ಪರೀಕ್ಷಿಸಿ ಇದನ್ನು ಮನಗಾಣ್ಬೋದು. ಮನುಷ್ಯನಂತೆ ಟೊಪ್ಪಿಗೆ ಅಲ್ಲವೇ, ಒಬ್ಬ ಮನುಷ್ಯನಂತೆ ಇನ್ನೊಬ್ಳಿಲ್ಲ ಅಂತ ಇಲ್ಲಿ ಹೇಳ್ಕೊಂಡು ಹೋಗ್ತಾರೆ. ಮುಂದುವರೆದು ವೆಸ್ಟ್ ಮಿನಿಸ್ಟರ್ ಅಬೆ ಎಂಬ ಪ್ರಾರ್ಥನಾ ಮಂದಿರ ಅಂದರೆ ಚರ್ಚು. ಕ್ರಿಶ್ಚಿಯನ್ರು, ಕ್ರೈಸ್ತರು ದೇವರನ್ನು ಆರಾಧಿಸುವಂಥ ಸ್ಥಳ, ಪ್ರಾರ್ಥನಾ ಮಂದಿರ, ಚರ್ಚ್ ಇದೆಯಲ್ಲ, ಒಂದು ಸಾವಿರ ವರ್ಷದಷ್ಟು ಪುರಾತನವಾದ ಮಂದಿರ. ಒನ್ ತೌಸಂಡ್ ಇಯರ್ಸ್ ಆಗಿದೆ ಆ ಚರ್ಚಿಗೆ. ಕೆಲವೊಂದು ಭಾಗಗಳ ದುರಸ್ತಿಯನ್ನು ಬಿಟ್ಟರೆ ಇಂದಿಗೂ ಅಚ್ಚಳಿಯದೆ ಉಳಿದಿದೆ. ಇಲ್ಲಿ ಸಂತ ಸಾರ್ವಭೌಮರು ಮಲಗಿರುವರು, ಕವಿ ಪುಂಗವರು ಹೊರಗಿರುವರು. ಸತ್ತವರ ಸ್ಮಾರಕವೆಂದು ಇದಕ್ಕಿಂತ ಘನತರವಾದ ಮಂದಿರವು ಜಗತ್ತಿನಲ್ಲಿ ಇನ್ನೆಲ್ಲಿಯೂ ಇರಲಾರದು ಅಂತ ಲೇಖಕರು ಹೇಳ್ತಾರೆ. ಇಲ್ಲಿ Mortality behold and fear, what a litter of tombs is here. ಅಂದರೆ ಮರ್ತ್ಯತ್ವವೇ ಎಷ್ಟು ಗೋರಿ ಗುಂಪುಗಳು ಇಲ್ಲಿವೆ ನೋಡು, ನೋಡಿ ಅಂಜಿ ಅಂತ ಇದೆ. ಮ ಮರ್ತ್ಯತ್ವ ಅಂದರೆ ಮನುಷ್ಯನ ಸ್ವಭಾವ ಅಂತ ಅರ್ಥ ಆಗುತ್ತೆ ಎಂದು ಮುನ್ನೂರು ವರ್ಷಗಳ ಹಿಂದೆ ಬ್ಲೂಮಾಂಟ್ ಎಂಬ ಕವಿ ಹಾಡಿದಾನೆ. ಗೋಲ್ಡ್ ಸ್ಮಿತ್ ಹಾಗೂ ಎಡಿಸನ್ ಎಂಬ ಪ್ರಖ್ಯಾತ ಸಾಹಿತಿಗಳು ವಿಸಿಟ್ ಟು ವೆಸ್ಟ್ ಮಿನಿಸ್ಟರ್ ಅಬೆ ಎಂಬ ವಿಷಯದ ಮೇಲೆ ಅತ್ಯುತ್ತಮವಾದ ನಿಬಂಧಗಳನ್ನು ಬರೆದಿದ್ದಾರೆ. ಅಂದರೆ ನಿಬಂಧ ಅಂದರೆ ಎಸ್ಸೆ, ಪ್ರಬಂಧಗಳನ್ನು ಬರೆದಿದ್ದಾರೆ. ಇಂದಿಗೂ ಇದು ಕಬ್ಬಿಗರ ಸ್ಫೂರ್ತಿಯ ತವರು ಮನೆಯಾಗಿದೆ. ಅಂದರೆ ಕವಿಗಳಿಗೆ ಕಬ್ಬಿಗ, ಕವಿ, ಕವಿ ಕಬ್ಬಿಗ, ಕವಿನದು ತತ್ಸಮ ಪದ, ಕಬ್ಬಿಗ ತದ್ಭವ ಪದ, ಒಂದು ಸ್ಫೂರ್ತಿ, ಇನ್ಸ್ಪಿರೇಷನ್ ಕೊಡುವಂಥ ಜಾಗ ಆಗಿದೆ. ಹೊರಗಿನಿಂದ ಉತ್ತಮವಾಗಿ ಶೃಂಗರಿಸಿದ ಸಣ್ಣ ಬಾಗಿಲೊಂದು ಕಾಣುತ್ತದೆ. ಒಳಗೆ ಮಾತ್ರ ಕಟ್ಟಡವು ಭವ್ಯವಾಗಿದೆ. ನಾವು ಹೋದಾಗ ಪಾದ್ರಿಯು ಪ್ರಾರ್ಥನೆಯನ್ನು ಓದ್ತಿದ್ರು ನೋಡಿ. ವೆಸ್ಟ್ ಮಿನಿಸ್ಟರ್ ಅಬೆ ಚರ್ಚ್ನಲ್ಲಿ ಈ ರೀತಿ ಇದೆ. ಕೇಳಲೆಂದೇ ನೂರಾರು ಜನರು ನೆರೆದಿದ್ರು. ಸರ್ಕಾರಿ ಡಾಕ್ಟರ್ ಅಂತೆ ಇಲ್ಲಿ ಸರ್ಕಾರಿ ವೈದಿಕರು ಇರುತ್ತಾರೆ. ಗೌರ್ಮೆಂಟ್ ಡಾಕ್ಟರ್ ಇರ್ತಾರಲ್ಲ, ಹಂಗೆ ಗೌರ್ಮೆಂಟ್ ವೈದಿಕರು. ವೈದಿಕರು ಅಂದ್ರೆ ಏನು? ಪೂಜೆ ಪುನಸ್ಕಾರ, ದೇವರ ಧ್ಯಾನಗಳನ್ನು ಮಾಡುವಂಥವ್ರು, ಜನರಿಗೆ ಬೋಧನೆಗಳನ್ನು ಹೇಳುವಂಥವ್ರು. ಇಲ್ಲಿ ಗೌರ್ಮೆಂಟ್ ವೈದಿಕರು ಇರ್ತಾರೆ, ಅಂದರೆ ಗೌರ್ಮೆಂಟ್ ಅರ್ಚಕರು ಇರ್ತಾರಲ್ಲ, ಪ್ರೀಸ್ಟ್ ಅಂತೀವಲ್ಲ ಅವರು. ಜನರ ಆತ್ಮಗಳ ಆರೋಗ್ಯವನ್ನು ಕಾಯುವುದು ಅವರ ಕೆಲಸ.
ನೋಡಿ, ಜನರ ಆತ್ಮಗಳು ಸೋಲ್ಸ್ ಇದೆಯಲ್ಲ, ಹಾಗೂ ಆರೋಗ್ಯ ಹೆಲ್ತನ್ನು ಕಾಯುವುದು, ಕಾಯುವುದೇ ಅಂತಲೂ ಆಗುತ್ತೆ ಅಥವಾ ಕಾಯುವುದು ಅವ್ರ ಕೆಲಸ ಆಗುತ್ತೆ. ಇದು ಎಷ್ಟರ ಮಟ್ಟಿಗೆ ಸಾಧಿಸುವುದು ದೇವರೇ ಬಲ್ಲ ಅಂತೇಳಿ ಲೇಖಕರು ಹೇಳ್ತಾರೆ. ಬಹು ಜನರ ಪ್ರಾರ್ಥನೆಗಿಂತ ಪ್ರಾರ್ಥನಾ ಮಂದಿರವನ್ನು ನಮ್ಮಂತೆ ನೋಡಲು ಬಂದಿದ್ದರೆಂದು ತೋರಿತು. ಪಾದ್ರಿಯ ಪ್ರಾರ್ಥನೆ ಮುಗಿದೊಡನೆ ದುಡು ದುಡು ತಮ್ಮ ಮನಸ್ಸೆಳೆದು ಮೂಲೆಗೆ ಅವರು ಸಾಗಿದರು. ಸಾಗುವ ಹಾದಿಯ ಎಡಬಲಕ್ಕೆ ರಾಜಕಾರಣ ಚತುರರ ಶಿಲಾಮೂರ್ತಿಗಳಿವೆ. ಮೊದಲೇ ಕಣ್ಣಿಗೆ ಬೀಳುವ ದೃಶ್ಯವೇ ಇದು. ರಾಜರಿಗಿಂತ ಕವಿಗಳಿಗಿಂತ ಇವರೇ ಆಂಗ್ಲರ ಕೀರ್ತಿ ಧ್ವಜವನ್ನು ನಿಲ್ಲಿಸಿದರೆಂದು ಇಲ್ಲಿಯವರ ಅಭಿಪ್ರಾಯವೆಂದು ಕಾಣ್ತದೆ. ಪ್ರಾರ್ಥನೆ ನಡೆದಾಗ ನಾನು ಮೆಲ್ಲನೆ ಒಳಗೆ ಸು ನುಸುಳಿ ಬಾಗಿಲ ಹತ್ತಿರದಲ್ಲಿಯೇ ನಿಂತಿದ್ದೆ. ಸಹಜವಾಗಿ ಮೇಲಕ್ಕೆ ಮೋರೆ ಎತ್ತಿ ನೋಡಲು, ಮೋರೆ ಅಂದರೆ ಮುಖವನ್ನು ಎತ್ತಿ ನೋಡಲು, ಅಲ್ಲಿ ಅರ್ಲ್ ಆಫ್ ಚಾಂಟಮ್ ನಾನು ಸಹ ನನ್ನ ಕಡೆ ನೋಡ್ತಾ ನಿಂತಿದ್ದ. ಹಾಗೆ ಎದುರಿಸಿ ದಿಟ್ಟಿಸಿ ನೋಡಿದೆ, ಗ್ಲಾಸ್ಟನ್, ಮಾಲ್ ಡಿಸ್ರೇಲಿ ಮೊದಲಾದವರು ಕಣ್ಣಿಗೆ ಬಿದ್ದರು. ಪ್ರಾರ್ಥನೆ ಮುಗಿದ ಇದೇ ಮೊದಲಾದ ಶಿಲಾಮೂರ್ತಿಗಳ ನಡುವೆ ಆಯ್ದು ಪಾದ್ರಿಯ ಆಸನದ ಕಡೆಗೆ ಹೋದೆ. ಪಾದ್ರಿ ಕೂತಿರ್ತಾರಲ್ಲ, ಆ ಕಡೆ ಲೇಖಕರು ಹೋಗ್ತಾರೆ, ಗೋಕಾಕ್ರವರು. ಅಲ್ಲಿ ಉತ್ತಮವಾದ ಕೆತ್ತನೆಗೆ ಕೆಲಸವು ಕಣ್ ಕಣ್ಣಿಗೆ ಬಿತ್ತು. ಬಂಗಾರದ ಬಣ್ಣವನ್ನು ಅದಕ್ಕೆ ಕೊಟ್ಟಿದ್ರಂತೆ. ನೋಡಿ, ಪಾದ್ರಿಯ ಒಂದು ಸೀಟ್ ಕೂತ್ಕೋತಾನಲ್ಲ, ಅದು ಉತ್ತಮವಾದ ಕೆತ್ತನೆ ಕೆಲಸ ಇದೆ. ಹಾಗೂ ಬಂಗಾರ ಅಂದರೆ ಗೋಲ್ಡ್ ಪ್ಲೇಟೆಡ್ ಲೇಪನ, ಬಂಗಾರದ ಬಣ್ಣವನ್ನು ಅದಕ್ಕೆ ಕೊಟ್ಟಿದ್ರು. ಆಮೇಲೆ ನನಗೆ ಮುಖ್ಯವಾಗಿ ಬೇಕಾದ ಪೊಯೆಟ್ಸ್ ಕಾರ್ನರ್, ಕವಿಗಳ ಮೂಲೆಗೆ ಹೋಗ್ತಾರೆ. ಇಲ್ಲಿ ಮೊನ್ನೆ ತೀರಿಕೊಂಡ ಕಿಪ್ಲಿಂಗ್ ಕವಿಯ ಮೇಲೆ ಹಾಕಿದ ಕಲ್ಲು ಅಲ್ಲಿ ಕಣ್ಣಿಗೆ ಬಿತ್ತು. ಅದಕ್ಕೆ ತುಸು ದೂರದಲ್ಲಿ ಹಾರ್ಡಿಯವರೆಗಿದ್ದನು. ಹಾರ್ಡಿ ಒಬ್ಬ ಕವಿ. ಹಾಗೂ ಮೆಕಾಲೆ, ಜಾನ್ಸನ್, ಗೋಲ್ಡ್ ಸ್ಮಿತ್, ಡ್ರೈಡನ್ ಎಲ್ಲರಿಗೂ ಒಂದೊಂದು ಇಡೀ ಮಣ್ಣನ್ನು ನಾವು ಕೊಡುವಂತೆ ಒಂದೊಂದು ಕಲ್ಲನ್ನು ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಅವರಿಗೆ ಸ್ಮಾರಕಗಳಿಗೆ ಕಲ್ಲನ್ನು ಹಾಕಿ ನೆಟ್ಟಿದ್ದಾರೆ ಅಂತ ಇದರ ಅರ್ಥ. ಈ ಕಲ್ಲಿನ ಮೇಲೆ ಹಾಯ್ದಾಡುತ್ತಾ ನಾವು ಹೋಗುತ್ತೇವೆ. ಪ್ರತಿಯೊಂದು ಹೆಜ್ಜೆಯ ಬುಡಕ್ಕೆ ಬಿಜ್ಜೆಯ ಅಂದರೆ ವಿದ್ಯೆಯ ಭಾರವನ್ನು ತುಳಿಯುತ್ತೇವೆ. ಅಂದರೆ ಆ ಕವಿಗಳು ಮಹಾನ್ ಸಾಹಿತಿಗಳು, ನಾವು ಅವರು ಬರೆದಂಥ ಒಂದು ಪುಸ್ತಕಗಳು, ಬುಕ್ಸ್ಗಳು, ಗ್ರಂಥಗಳನ್ನೆಲ್ಲ ಓದ್ತೀವಿ, ಆದರೆ ಅವನ್ನ ಕುತ್ಕೊಂಡು ಹೋಗ್ತೀವಿ ಅಂತ ಲೇಖಕರು ಅದೇ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಅಡಿಗಡಿಗೆ ಇತಿಹಾಸವನ್ನು ದಾಟ್ತೇವೆ, ಹೆಜ್ಜೆ ಹೆಜ್ಜೆಗೂ ಇತಿಹಾಸವನ್ನು ನಾವು ದಾಟ್ತಿದ್ದೀವಿ. ಎಂಥ ವಿಚಿತ್ರ! ನಾನು ಆಯ್ದು ಹೋಗುವಾಗ ಒಂದು ಸಣ್ಣ ಕಲ್ಲು ಪಾಟಿಯ ಮೇಲೆ ಸಣ್ಣದಾದ ಅಕ್ಷರಗಳಿದ್ದು, ತುಳಿಯುವಷ್ಟರಲ್ಲಿ ಅವು ನನ್ನ ಕಣ್ಣಿಗೆ ಬಿದ್ದವು. ಓದಿದೆ, ಓ ಅಪರೂಪ ಬೆನ್ ಜಾನ್ಸನ್ ಎಂದಿತ್ತು. ಎಂಥ ಪ್ರಖ್ಯಾತ ನಾಟಕಕಾರನನ್ನು ಕಾಲ್ ಕೆಳಕ್ಕೆ ಹಾಕಿ ತುಳಿದೆನ್ನಲ್ಲ. ಬೆನ್ ಜಾನ್ಸನ್ ಬಹಳ ಪ್ರಸಿದ್ಧವಾದ ನಾಟಕಕಾರ. ಅವನ ನಾಟಕಗಳು ತುಂಬ ಜನಪ್ರಿಯತೆಯನ್ನು ಪಡೆದಿದ್ದಾವೆ. ಯಾರ ಕಣ್ಣಿಗೂ ಸಹಜವಾಗಿ ಬೀಳದ ಒಂದು ಶಿಲಾಮೂರ್ತಿಯು ಮೂಲೆಯಲ್ಲಿತ್ತು. ಒಂದು ಯಾರ ಕಣ್ಣಿಗೂ ಕಾಣಲ್ಲ ಅಂತ ಒಂದು ಶಿಲಾಮೂರ್ತಿ ಒಂದು ಮೂಲೆಯಲ್ಲಿ ಕಾರ್ನರಲ್ಲಿ ಕಾರ್ನರಲ್ಲಿ ಇರುತ್ತೆ. ಮಣಿದು ಅದನ್ನು ನೋಡಿದೆ. ಯಾರ್ದಪ್ಪ ಈ ಮೂರ್ತಿ ಅಂತ ಗಮನಿಸ್ತಾರೆ. ವರ್ಡ್ಸ್ವರ್ತನು ಅಲ್ಲಿ ತಪಶ್ಚರ್ಯಕ್ಕೆ ಕುಳಿತಿದ್ದನು. William Wordsworth Wordsworth ಅವನೆಂತ ಪ್ರಕೃತಿ ಕವಿ, ನೇಚರ್ ಪೊಯೆಟ್. ಅವನ ಕಾವ್ಯಗಳಲ್ಲೆಲ್ಲ ಬಂದ ಹಸುರು ಪ್ರಕೃತಿಯನ್ನೇ ತಂದಿದ್ದಾನೆ. ನೋಡಿ ಅಲ್ಲಿ ಕುಳ್ತಾನೆ. ವರ್ಡ್ಸ್ವರ್ತನಂತವ್ರನ್ನು ಅವರು ಮೂಲೆಗೆ ಒತ್ಬಿಟ್ಟಿದ್ದಾರೆ ಆಂಗ್ಲರು. ಆದರೂ ಆ ಕವಿಗಳ ಮೂಲೆಯಲ್ಲಿ ನಡೆದಾಗ ಒಂದು ಭವ್ಯತೆಯು ಒಂದು ಕಣ್ಣೆದುರು ನಿಲ್ಲುತ್ತದೆ, ಹೃದಯವು ಕಂಪಿಸುತ್ತದೆ, ತಪ್ಪು ಹೆಜ್ಜೆ ಹಾಕಬಹುದೆಂದು ಹೆದರಿಕೆ ಹಿಡಿದು ನಿಲ್ಲಿಸುತ್ತದೆ. ಕಡೆಗೆ ದಿಕ್ಕು ತಪ್ಪಿದಂತಾಗಿ ಯಾರನ್ನು ತುಳಿದರೇನು, ಎಲ್ಲಿ ಹೆಜ್ಜೆ ಹಾಕಿದರೇನು, ಎಲ್ಲವೂ ಅಷ್ಟೇ, ಮಣ್ಣು ಮಣ್ಣು ಎಂದು ಮನಸ್ಸಿಗೆ ಬಂದಂತೆ ಮನುಷ್ಯನು ನಡೆಯ ಹತ್ತುತ್ತಾನೆ. ನೋಡಿ ಅಲ್ವಾ, ನಾವು ಮೊಸರು ನಿಂತವ್ರು ನಮ್ಮನ್ನೆಲ್ಲ ಮಣ್ಣಿಗೆ ಹಾಕ್ತಾರಲ್ವಾ, ಅದಕ್ಕಲ್ವಾ ಉಸಿರು ನಿಂತ ಮೇಲೆ ಹೆಣ ಅನ್ನುತ್ತಾರ, ನಿನಗೆ ಚಟ್ಟ ಕಟ್ಟುತ್ತಾರ ಅಂತ ಇದೆ ಪ್ರಸಿದ್ಧವಾದ ಒಂದು ಹಾಡಿನಲ್ಲಿ. ಇದಕ್ಕೆ ಸಮಾರ ಅಂತ ಇದೆ ಪ್ರಸಿದ್ಧವಾದ ಒಂದು ಹಾಡಿನಲ್ಲಿ. ಇದಕ್ಕೆ ಸಮೀಪವಾಗಿ ವೈಜ್ಞಾನಿಕರ ಮೂಲೆ ಇದೆ. ವಿಜ್ಞಾನ ಅಂದರೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಒಂದು ಮೂಲೆ ಕಾರ್ನರ್ ಇದೆ. ಇಲ್ಲಿ ನ್ಯೂಟನ್ ನನ್ನ ದೊಡ್ಡದಾದ ಶಿಲಾಮೂರ್ತಿಯನ್ನು ನಿಲ್ಲಿಸಿದ್ದಾರೆ. ನ್ಯೂಟನ್ ನಿಮಗೆ ಗೊತ್ತಿದೆ, ಸರ್ ಐಸಾಕ್ ನ್ಯೂಟನ್. ನ್ಯೂಟನ್ನ ಚಲನೆ ನಿಯಮಗಳು ನೋಡಿದಿರಲ್ಲ, ಮೂರು ಚಲನೆ ನಿಯಮಗಳನ್ನ ಯಾವ ರೀತಿ ಪ್ರತಿಪಾದಿಸಿದ್ದಾನೆ. ರಾಕೆಟ್ ಓಡೋದು ಸಹ ನ್ಯೂಟನ್ನ ಚಲನೆ ನಿಯಮದ ಪ್ರಕಾರವಾಗಿ. ನೋಡಿ ಅಲ್ಲಿ ನಿಲ್ಲಿಸಿದ್ದಾರೆ ಡಾರ್ವಿನ್, ಚಾರ್ಲ್ಸ್ ಡಾರ್ವಿನ್, ಅವನ ವಿಕಾಸವಾದ, ಅವನ ಗ್ರಂಥ Origin of Species, Herschel, William Herschel ಮೊದಲಾದವರ ಮೇಲೆ ಕಲ್ಲೊಗೆದಿದ್ದಾರೆ ಆಂಗ್ಲರು. ಇದಕ್ಕೆ ಹತ್ತಿರದಲ್ಲೇ ವ್ಯಾಪಾರಿಗಳು, ವಾಸ್ತುಶಿಲ್ಪಿಗರು, ಸರದಾರರು, ಸೇನಾಪತಿಗಳು ಮೊದಲಾದ ಅನೇಕರಿಗೆ ಜಾಗವು ದೊರೆತಿದೆ. ಆಮೇಲೆ ಲೇಖಕರು ಎಲ್ಲಿ ಹೋಗ್ತಾರಪ್ಪ ಅಂದರೆ ಅರಸರ ಅರಮನೆಗೆ ಹೋದರು. ಇಂಗ್ಲೆಂಡಿನ ಕಿಂಗ್ಸ್ ಇದ್ರಲ್ಲ, ಅವ್ರ ಪ್ಯಾಲೇಸ್ಗೆ ಹೋಗ್ತಾರೆ. ರಾಜದಂಡವು ಕಿರೀಟವು ನೆರ ನೆಲಕ್ಕುರುಳಲೇಬೇಕು ಎಂಬುದು ನಿಜವಾಗಿದ್ದರೂ ಸತ್ತ ಮೇಲೆ ಅವರಿಗೊಂದು ವಿಶಿಷ್ಟ ಸ್ಥಾನವನ್ನು ಕಲ್ಪಿಸಿದ್ದಾರೆ. ಇದಕ್ಕೆ ರಾಯಲ್ ಚಾಪೆಲ್ ಅಂದರೆ ರಾಜ ವಿಭಾಗ ಎಂದು ಹೆಸರು. ಬೆನ್ ಜಾನ್ಸನ್ನನ್ನು ಜನರನ್ನು ತುಳಿದಾಡುತ್ತಾ ನಡೆಯುತ್ತಾರೆ. ಈ ರಾಜಮಂದಿರದಲ್ಲಿ ಸಿಂಹದೆದೆಯ ರಿಚರ್ಡ್, ಎರಡನೇ ಎಡ್ವರ್ಡ್, ಅರ್ಲ್ ಆಫ್ ಸ್ಟ್ಯಾಫರ್ಡ್, ರಾಣಿ ಎಲಿಜಬೆತ್, ಒಂದನೇ ಜೇಮ್ಸ್ ಮೊದಲಾದ ಅರಸು ಅರಸಿಯರ ಹೊರಗಿದ್ದಾರೆ. ಮುಖ್ಯತಃ ಗೋರಿಯ ಮೇಲೆ ಆ ವ್ಯಕ್ತಿಯು ಮಲಗಿಕೊಂಡಂತೆ ಮೂರ್ತಿಯನ್ನು ಕಡ್ದಿದ್ದಾರೆ ಈ ಆಂಗ್ಲರು. ಈ ಗೋರಿಗಳ ನಡುವೆ ಹಾಯ್ದು ಅರಸರ ಪ್ರಾರ್ಥನಾ ಮಂದಿರಕ್ಕೆ ಹೋಗ್ಬೋದು. ಇಲ್ಲಿಯ ಕೆತ್ತನೆ ಕೆಲಸ ಎಲ್ಲ ಬಂಗಾರದ ಬಣ್ಣದಲ್ಲಿ ಆಗಿವೆ. ಮಂದಿರದ ಹಿಂದೆ ಭವ್ಯವಾಗಿ ಏಳನೇ ಹೆನ್ರಿಯ ಗೋರಿಯು ನಿಂತಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇದೆಲ್ಲ ವೆಸ್ಟ್ ಮಿನಿಸ್ಟರ್ ಅಬೇಲಿರುವಂಥ ಜಾಗಗಳು, ಸನ್ನಿವೇಶಗಳು, ಪ್ರಸಿದ್ಧ ವ್ಯಕ್ತಿಗಳ ಒಂದು ಮೂರ್ತಿಗಳೆಲ್ಲ ಇದ್ದಾವೆ. ಸಾಮ್ರಾಟರ ರಾಜ್ಯಾಭಿಷೇಕವಾಗುವಾಗ ಅವರ ಸಿಂಹಾಸನದ ಮೇಲೆ ಒಂದು ಕಲ್ಲು ಪಾಟಿಯನ್ನು ಹಾಕುತ್ತಾರೆ. ಪಟ್ಟಾಭಿಷೇಕವಾಗುವಾಗ ಮಾತ್ರ ಸಾಮ್ರಾಟರು ಇದ್ರ ಮೇಲೆ ಕೂಡಬೇಕು. ಈ ಶಿಲೆಯನ್ನು ಒಳಗೊಂಡ ಸಿಂಹಾಸನವು ವೆಸ್ಟ್ ಮಿನಿಸ್ಟರ್ ಮಂದಿರದಲ್ಲೇ ಒಂದು ಭಾಗದಲ್ಲಿದೆ. ಸ್ಟೋನ್ ಆಫ್ ಸ್ಕೋನ್ ಎಂದು ಇದರ ಹೆಸರು. ಮೂರನೇ ಎಡ್ವರ್ಡನು ಸ್ಕಾಟ್ಲಾಂಡಿನ ಅರಸರಿಂದ ಇದನ್ನು ಕಿತ್ತುಕೊಂಡು ಬಂದಂತೆ ಕಾಣುತ್ತದೆ. ಅಂದಿನಿಂದ ಎಲ್ಲ ಸಾಮ್ರಾಟರ ಅಭಿಷೇಕವು ಈ ಕಲ್ಲಿನ ಮೇಲೆಯೇ ಆಗಿದೆ. ಅದರಲ್ಲಿ ಯಾವ ಸಿದ್ಧಿ ಇದೆಯೋ, ಯಾವ ಮಂತ್ರವಿದೆಯೋ ನಾನರಿಯೆ. ಇಂಗ್ಲೆಂಡಿನ ಅತುಲ ವೈಭವವನ್ನು ನೋಡಿದರೆ ಇಂಥದ್ದೊಂದು ವಿಶೇಷವೇನಾದರೂ ಅದರಲ್ಲಿರ್ಬೇಕೆನಿಸುತ್ತೆ. ನೋಡಿ, ಆ ಇಂಗ್ಲೆಂಡಿನ ವೈಭವ ಇದೆಯಲ್ಲ, ಇದೆಲ್ಲವೂ ಸಹ ಇದರಲ್ಲಿ ವೆಸ್ಟ್ ಮಿನಿಸ್ಟರ್ ಮಂದಿರದ ಒಂದು ಭಾಗದಲ್ಲಿದೆ. ಅದನ್ನೇ ಸ್ಟೋನ್ ಆಫ್ ಸ್ಕೋನ್ ಅಂತ ಕರೀತಾರೆ. ಇಲ್ಲಿಗೆ ಕೊನೆಯ ಹಂತದಲ್ಲಿ ನನ್ನ ಪ್ರವಾಸದ ವರ್ಣನೆ ಮುಗಿಯಿತು ಅಂತ ಹೇಳ್ತಾರೆ ವಿ ಕೃ ಗೋಕಾಕ್. ನಾನು ಪ್ರವಾಸಕ್ಕೆ ಹೋಗಿದ್ನಲ್ಲ ಲಂಡನ್ ನಗರಕ್ಕೆ, ಅದರ ವರ್ಣನೆ ಮುಗೀತು. ಇಷ್ಟು ಸ್ವಲ್ಪ ದಿವಸಗಳಲ್ಲೇ ನನ್ನ ಮನಸ್ಸೆಷ್ಟು ವಿಕಾಸವನ್ನು ಹೊಂದಿದೆ, ನನ್ನ ದೃಷ್ಟಿಯು ಎಷ್ಟು ವಿಶಾಲವಾಗಿದೆ, ನನ್ನ ಸಂಸ್ಕೃತಿಯು ಎಂತಹ ಒರೆಗಲ್ಲಿನ ಮೇಲೆ ನಿಂತಿದೆ, ಇದನ್ನೆಲ್ಲ ನೆನಪಿಸಿದಾಗ ನೆನೆಸಿದಾಗ ಅಂತಲೂ ಆಗುತ್ತೆ. ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ಪ್ರವಾಸ, trip, excursions, tourism is a part of the education. ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ ಎಂದು ಬೇಕನ್ನನು ಹೇಳಿದ ಮಾತು ನೆನಪಾಗ್ತದೆ. ಯಾಕೆಂದರೆ ವಿ ಕೃ ಗೋಕಾಕ್ರವರು ಇಂಗ್ಲೀಷ್ ಪ್ರೊಫೆಸರ್ರು. ಮನೆ ಹಿಡಿದು ಇರುವ ತರುಣನ ಬುದ್ಧಿ ಮನೆಯ ಮಟ್ಟದ್ದೇ. ನೋಡಿ, ಮನೆ ಹಿಡಿದು ಇರುವ ತರುಣನ ಬುದ್ಧಿ ಮನೆ ಮಟ್ಟದಲ್ಲಿರುತ್ತೆ ಎಂಬ ಶೇಕ್ಸ್ಪಿಯರ್ನ ನುಡಿಯು ಮನಸ್ಸಿನಲ್ಲಿ ಮೂಡುತ್ತದೆ. ಅಂದರೆ ಇದರ ಅರ್ಥ, ಮನೆ ಹಿಡಿದಿರುವ ಒಬ್ಬ ತರುಣ, ಯೂತು, ಅವನ ಮನೆಯ ಮಟ್ಟದ ಬುದ್ಧಿ ಇರುತ್ತೆ, ಹೊರಗಡೆ ಪ್ರಪಂಚದ ಬುದ್ಧಿ ಇರಲ್ಲ, ಬುದ್ಧಿಶಕ್ತಿ ಅವನಿಗೆ ಜ್ಞಾನ ಇರಲ್ಲ. ಅಂದರೆ ಬಾವಿ ಕಪ್ಪಿಗೆ ಬಾವಿಯ ಒಳಗಿನ ಇರುವ ಜ್ಞಾನವೇ ಗೊತ್ತು. ಆದರೆ ಸಮುದ್ರ ಕಪ್ಪಿಗೆ ಸಮುದ್ರದಲ್ಲಿ ಎಂತೆಂಥ ಅಲೆಗಳು ಬರ್ತವೆ, ಕ್ರಿಮಿ ಜಂತುಗಳು, ವಿಷ ಜಂತುಗಳೆಲ್ಲ ಇರ್ತವೆ, ನಾನಾ ಥರದ ಒಂದು ಜೀವಿಗಳಿರ್ತವೆ, ಅದನ್ನೆಲ್ಲ ನೋಡಿರ್ತಾನೆ, ಅನುಭವಿಸಿರುತ್ತೆ. ಆದ್ರೆ ಬಾವಿ ಕಪ್ಪಿಗೆ ಏನಿಲ್ಲ, ಚಿಕ್ಕ ಪ್ರದೇಶದಲ್ಲಿರುತ್ತೆ. ಅದನ್ನೇ ಇಲ್ಲಿ William Shakespeare ಹೇಳೇನೆ, ಮನೆ ಹಿಡಿದಿರುವ ತರುಣನ ಬುದ್ಧಿ ಮನೆಯ ಮಟ್ಟದ್ದೇ. ಅವನು ಮನೇಲಿ ಹೇಗಿರ್ತಾನೋ ಅವನ ಬುದ್ಧಿ ಮಟ್ಟವು ಅದೇ ರೀತಿ ಇರ್ತದೆ ಅಂತ ಹೇಳ್ತಾನೆ, ಮನಸ್ಸಿನಲ್ಲಿ ಮೂಡುತ್ತೆ ಅಂತಾನೆ. ಅಂದರೆ ಪ್ರವಾಸದಿಂದ ಹೊರಗಡೆ ತಿರ್ಗೋದ್ರಿಂದ ಅನೇಕ ವಿಷಯಗಳನ್ನ ನಾವು ಕಲಿಬಹುದು, ಜ್ಞಾನವನ್ನು ತಿಳ್ಕೊಬಹುದು, ಹಾಗೂ ಅನೇಕ ಒಂದು ಆಲೋಚನೆಗಳು ಮನಸ್ಸಿಗೆ ಬರ್ತವೆ ಅನ್ನೋದು ಲೇಖಕರ ಅಭಿಪ್ರಾಯ ಆಗಿದೆ. ಇಲ್ಲಿಗೆ ಲಂಡನ್ ನಗರ ಪ್ರವಾಸದ ಪಾಠವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಈ ವಿಡಿಯೋ ಅರ್ಥವಾಗಿದೆ ಅಂತ ಭಾವಿಸ್ಕೊಂಡಿದ್ದೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು.